ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಕ್ರೇಪ್ ಪೇಪರ್ನ ಬಳಸ್ಕೊಂಡು ಒಂದು ಸುಂದರವಾದ ಗುಲಾಬಿ ಹೂನ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಕ್ರೇಪ್ ಪೇಪರ್ನ ಬಳಸ್ಕೊಂಡು ಹೇಗೆ ಗುಲಾಬಿ ಹೂಗಳನ್ನು ಮಾಡ್ಬೋದು ಅಂತ ನೋಡೋಣ. ಫಸ್ಟ್ ನೋಡಿ, ನಾನಿಲ್ಲಿ ರೆಡ್ ಕಲರ್ ಕ್ರೇಪ್ ಪೇಪರ್ನ ತೊಗೊಂಡಿದ್ದೀನಲ್ವ, ಮತ್ತು ಪಿಂಕ್ ಕಲರ್ ತೊಗೊಂಡಿದ್ದೀನಿ. ಇವಾಗ ಪಿಂಕ್ ಕಲರಲ್ಲಿ ಫಸ್ಟು ಮಾಡಿ ತೋರಿಸ್ತೀನಿ. ನೀಟಾಗಿ ಹೀಗೆ ಓಪನ್ ಮಾಡಿಕೊಂಡು ಈ ಎಂಡನ್ನ ಹೀಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ ನೋಡಿ. ನಂತರ ಕರೆಕ್ಟಾಗಿ ಹೀಗೆ ಇಟ್ಕೋಬೇಕು. ನೆಕ್ಸ್ಟು ಸುಮಾರು 3 ಇಂಚಿಗೆ ನಾನು ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಆಯಿತು ನೋಡಿ, ಓಪನ್ ಮಾಡ್ಕೊಂಡಿದ್ದೀನಿ ಹೀಗೆ. ನಂತರ ಈ ಫೋಲ್ಡಿಂಗ್ ಇದು ಒಂದು ಸೈಡಿಂದ ತಗೊಂಡ್ಬಿಟ್ಟು ನೋಡಿ ಹೀಗೆ ಫೋಲ್ಡ್ ಮಾಡಿ ನಂತರ ಇದನ್ನು ಹೀಗೆ ಟ್ವಿಸ್ಟ್ ಮಾಡಬೇಕು. ಬ್ಯಾಕ್ ಸೈಡ್ ನೋಡಿ ಹೀಗೆ ಬರುತ್ತೆ. ಮತ್ತು ಹೀಗೆ ಫೋಲ್ಡ್ ಮಾಡಿಬಿಟ್ಟು ಮತ್ತು ಒಂದೇ ಫಿಂಗರಲ್ಲಿ ಹೀಗೆ ಟ್ವಿಸ್ಟ್ ಮಾಡ್ಕೋಬೇಕು. ಒಂದೇ ಫಿಂಗರ್ ಗ್ಯಾಪ್ ಇಡಬೇಕು. ಮತ್ತು ಹೀಗೆ ಫೋಲ್ಡ್ ಮಾಡಿ ಹೀಗೆ, ಮತ್ತು ಹೀಗೆ ತುಂಬ ಗ್ಯಾಪ್ ಇಟ್ಕೋಬಾರ್ದು ಇದಕ್ಕೆ. ಜಸ್ಟ್ ಒಂದು ಫಿಂಗರ್, ಇಲ್ಲಿ ಒಂದು ಫಿಂಗರು, ನೆಕ್ಸ್ಟ್ ಒಂದು ಫಿಂಗರ್ ಇಟ್ಬಿಟ್ಟು ಹೀಗೆ.
ಈಗ ನೋಡಿ, ಫೋಲ್ಡ್ ಮಾಡಿ ಒಂದು ಫಿಂಗರ್ ಇಟ್ಕೊಂಡು ಹೀಗೆ ಹಿಂದ್ಗಡೆ ಟ್ವಿಸ್ಟ್ ಮಾಡಬೇಕು. ತುಂಬಾ ಸುಲಭ ಇದನ್ನು ಮಾಡ್ಕೊಂಡು ಹೋಗೋದು. ಇದೇ ರೀತಿಯಲ್ಲಿ ನಾನು ಫುಲ್ ಇದಿಷ್ಟೂ ಸಹ ಮಾಡ್ಕೋತಾ ಇದ್ದೀನಿ ನೋಡಿ. ಹೀಗೆ ಫೋಲ್ಡ್ ಮಾಡೋದು ಒಂದು ರೌಂಡು, ನಂತರ ಹಿಂದ್ಗಡೆ ಹೀಗೆ ಟ್ವಿಸ್ಟ್ ನೋಡಿ, ಈ ರೀತಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಲೈನ್ಗೂ ಸಹ ಆಗಿದೆ ಉದ್ದನೂ ನೋಡಿ ಇಷ್ಟನ್ನು. ಈಗ ಏನು ಮಾಡಬೇಕು ಅಂತ ಅಂದರೆ ಈ ರೀತಿಯಲ್ಲಿ ನೀಟಾಗಿ ಹೀಗೆ ಫೋಲ್ಡ್ ಮಾಡ್ತಾ ಬರಬೇಕು. ನೋಡಿ, ಗುಲಾಬಿ ಮೊಗ್ಗಿನ ರೀತಿ ಬಂದಿದೆ ಇದು. ಇದು ಒಂದೇ ಸೈಜಲ್ಲಿ ಮಾಡ್ತಾ ಹೋಗಬೇಕು. ಇದು ಒಳಗಡೆದು ಸ್ವಲ್ಪ ಮೇಲ್ ಬಂದು ಇದೆಲ್ಲ ಸ್ವಲ್ಪ ಕೆಳಗಡೆ ಆ ರೀತಿ ಬರಬಾರ್ದು. ನೀಟಾಗಿ ಒಂದೇ ಸೈಜಲ್ಲಿ ಫೋಲ್ಡ್ ಮಾಡ್ತಾ ಹೋಗಬೇಕು. ನೋಡಿಕೊಂಡು ನೋಡಿಕೊಂಡು ಫೋಲ್ಡ್ ಮಾಡಬೇಕು ನಾವು ಇದನ್ನು. ಕೆಲವೊಮ್ಮೆ ಹೀಗೆ ಬಂದುಬಿಡತ್ತೆ ಕೆಳಗಡೆ, ಹಾಗೆ ಬರಬಾರ್ದು, ಒಂದೇ ಸ್ಟ್ರೈಟಾಗಿ ಬರಬೇಕು.
ನೋಡಿ, ಇಷ್ಟಾಯಿತು. ಈಗ ನಂತರ ನಾನು ಈ ರಬ್ಬರ್ ಬ್ಯಾಂಡ್ ಇರುತ್ತಲ್ಲ, ಅದನ್ನು ಹೀಗೆ ಹಾಕ್ಕೋತಾ ಇದ್ದೀನಿ. ನಂತರ ಈ ಫೋಲ್ಡಿಂಗ್ಸ್ನ ನಿಧಾನಕ್ಕೆ ಒಂದೊಂದೇ ಹೀಗೆ ಬಿಡಿಸ್ಕೋಬೇಕು. ಒಂದೊಂದೇ ಲೈನಲ್ಲಿ ಬಿಡಿಸ್ಕೊಂಡು ಹೋಗಬೇಕು. ಆಗ ನಮಗೆ ನೀಟಾಗಿ ಪೆಟಲ್ಸ್ ಥರ ಬರುತ್ತೆ. ನೋಡಿ, ಇವಾಗ ಪಿಂಕ್ ರೋಸ್ ರೆಡಿಯಾಗಿದೆ. ನಂತರ ನಾನಿಲ್ಲಿ ರೆಡ್ ರೋಸನ್ನು ಸಹ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲಿ ಬೇಕಿದ್ರೆ ನಾವು ಗ್ರೀನ್ ಕಲರ್ ಟೇಪ್ ಬರುತ್ತಲ್ಲ, ಅದನ್ನು ಹಾಕ್ಕೊಂಡ್ಬಿಟ್ಟು ತಂತಿಯಲ್ಲೂ ಸಹ ಹಾಕ್ಕೊಂಡು ಬಂಚ್ ಥರ ಮಾಡ್ಕೋಬೋದು. ತುಂಬ ಚೆನ್ನಾಗಿರತ್ತೆ ಫ್ರೆಂಡ್ಸ್. ಮತ್ತು ಇದನ್ನು ಮೊಗ್ಗಿನ ಜಡೆಯ ಅಲಂಕಾರಕ್ಕೂ ಸಹ ಮಾಡ್ಕೋಬೋದು ಸಹ, ಅದು ಸಹ ಚೆನ್ನಾಗಿರುತ್ತೆ. ಮೊಗ್ಗಿನ ಜಡೆಯ ಮಧ್ಯ ಮಧ್ಯದಲ್ಲಿ ಈ ರೀತಿ ಗುಲಾಬಿ ಹೂಗಳನ್ನು ಹೀಗೆ ಫಿಕ್ಸ್ ಮಾಡ್ಕೋಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಮತ್ತು ಆಕರ್ಷಕವಾಗಿ ಕಾಣಿಸುವಂತಹ ಗುಲಾಬಿ ಹೂಗಳನ್ನು ಹೇಗೆ ಕ್ರೇಪ್ ಪೇಪರ್ನ ಬಳಸ್ಕೊಂಡು ಮಾಡ್ಕೋಬೋದು ಅಂತ. ಇದೇ ರೀತಿಯಲ್ಲಿ ನಾವು ಗ್ರೀನ್, ಆರೆಂಜ್, ಬ್ಲೂ ಮತ್ತು ಯೆಲ್ಲೋ ಎಲ್ಲ ರೀತಿಯ ಕ್ರೇಪ್ ಪೇಪರ್ನ ಬಳಸ್ಕೊಂಡು ಮಾಡ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು, ಈ ರೋಸ್ ಹೇಗೆ ಕಾಣಿಸ್ತಿದೆ ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching friends.